ಹೇಳ್ಬೇಕಾಗ್ತದೆ. ಅವತ್ತಿನ ದಿನ ಕುಮಾರಣ್ಣವರ ಚುನಾವಣೆಯಲ್ಲಿ ಯಡಿಯೂರಪ್ಪ ವಿಜೇಂದ್ರ ಅವರೇ ಬಂದು ಮಾಡಿದಂತ ಸಂದರ್ಭದಲ್ಲಿ ನಾನು ಕದ್ದು ಅವ್ರು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಕುಮಾರಣ್ಣ ನನ್ನ ಮನೆಗೆ ಬಂದ್ರು, ದೊಡ್ಡ ವ್ಯಕ್ತಿ. ನಾನು ಅವ್ರ ಅವರ ಜೊತೆಲಿ ನಾನು ಎರಡು ವೈದ್ಯದಲ್ಲಿ ಶಾಸಕನ ಕೆಲಸ ಮಾಡಿದ್ರು. ನಾನು ದೊಡ್ಡತನ ತೋರ್ದೆ, ದೊಡ್ಡದಾಗಿ ಕೆಲಸಗಳನ್ನು ಮಾಡ್ದು. ಇವರು ನಮ್ಮನ್ನು ವಿಶ್ವಾಸಕ್ಕೆ ತಗೊಂಡಿದ್ರ ಚುನಾವಣೆಯಲ್ಲಿ ಎಲ್ಲರಿಗೂ ಹಂಗೂ ನಾವು ಮೇಲ್ಬಿದ್ದು ಮಾಡು ಮಾಡಿದ್ದೀವಿ. ನಾವು ದೊಡ್ಡತನ ತೋರ್ತಾ ಇದ್ದೀವಿ, ಅದೇ ರೀತಿ ಅವರು ದೊಡ್ಡತನವನ್ನ ತೋರ್ಬೇಕು ಅಂತ ನಾನು ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದೆರಡು ಮೂರು ಜನ ಹೋಗಿ ಅವ್ರ ಮನೇಲಿ ಕುಂತ್ಕೊಳ್ಳೋರನ್ನ ನಾನು ಡೈಲಿ ವಾಟ್ಸಪ್ನಲ್ಲಿ ನೋಡ್ತಾ ಇದ್ದೀನಿ. ಅಂತ ಜನರ ದೊಡ್ಡ ಅನುಕೂಲ ಆಗೋದಾದ್ರೆ ಆ ಪಾರ್ಟಿಗೆ ಸೇರ್ಕೊಂಡ್ಬಿಡೋದೇ ಒಳ್ಳೇದು ನೀವು ಅಂತ ಹೇಳ್ದಕ್ಕೂ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇಲ್ವಣ್ಣ, ಕದ್ದು ಕಂಡು ಯಾಕೆ ಹೋಗ್ಬೇಕು? ಓಪನ್ ಆಗಿ ಹೋಗಿ, ನಾವೇನ್ ಬೇಡ ಅನ್ನಲ್ಲ. ನಾವು ಯಾವುದೇ ಕಾರಣಕ್ಕೂ ಅಡಿಯಾಳ ಹಾಕ್ಬಾರ್ದು. ಯಾಕೆಂದ್ರೆ ಇದು ಭಾರತೀಯ ಜನತಾ ಪಾರ್ಟಿ ಭಾರತದಲ್ಲಿ ರಾಜ್ಯವನ್ನ ಆಳ್ತಾ ಇದೆ, ರಾಜ್ಯ ರಾಜ್ಯವನ್ನ ಆಳ್ತಾ ಇದೆ. Kumaraswamy ಅವರು ಈ ದಿನ ಮಂತ್ರಿಗಳಾಗಿದ್ದಾರೆ ಅಂದ್ರೆ ಭಾರತೀಯ ಜನತಾ ಪಾರ್ಟಿಯ ಅಲಯನ್ಸ್ ಪಕ್ಷದಲ್ಲೇ ಆಗಿದ್ದಾರೆ. ಮೋದಿ ಅವರ ದೊಡ್ಡ ಕೊಡುಗೆ ಇದೆ. ಅವರು ದೊಡ್ಡತನದಲ್ಲಿ ಹೇಳ್ತಾ ಇದ್ದಾರೆ ಮೋದಿ ಅವ್ರ ಬಗ್ಗೆ ಎಲ್ಲ. ನಮ್ಮ ತಾಲೂಕಿನಲ್ಲಿ ನಾವ್ಯಾಕೋ ಯಾಕೆ ಈಡಾಗ್ಬೇಕು ಅನ್ನೋದು ನನಗೆ ಒಂದು ನೋವಿದೆ.